ಮಲ್ಲಿಕಾರ್ಜುನ, ನಿನ್ನ ದರ್ಶನ ದರ್ಶನಕ್ಕೆ ಬರಲು ಸ್ವಲ್ಪ ತಡವಾಯಿತು. ಆಗಲಿ ಸ್ವಾಮಿ, ಈಗಲೇ ಬರುವೆ. ಮಲ್ಲಿನಾಥ,
ಏನೇ ಹೀಗೆ ಬಂದ ಬಂದ ಭಿಕಾರಿಗಳಿಗೆ ಅನ್ನ ರೊಟ್ಟಿ ನೀಡಲಿಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಕಾಳು ಕಡುಗಳನ್ನು ತಂದಿರುವೇನೆ. ನೀನು ಹೀಗೆ ಮಾಡ ಹತ್ತಿದ್ರೆ ನಾಳೆಗೆ ನಾವೆಲ್ಲರೂ ಕೈಯಲ್ಲಿ ಜೋಳಿಗೆಯನ್ನು ಹಾಕಿಕೊಂಡು ಮನೆ ಮನೆ ಭಿಕ್ಷೆ ಬಿಡುತ್ತಾ ತಿರುಗಬೇಕಾಗುತ್ತದೆ. ಅತ್ತಿಯವರು ಬರ್ಲಿ, ಎಲ್ಲ ನಾನು ಹೇಳುತ್ತೇನೆ.
ಮಲ್ಲೇಶ, ಅಕ್ಕ, ಧರ್ಮ ಮಾಡಲು ಅಪ್ಪನ ಮನೆಯಿಂದ ತಂದೆ ನೀಡಬೇಕೆಂದು ಎಲ್ಲಿ ಹೇಳಿದೆಯಮ್ಮ? ಇದ್ದುದರಲ್ಲಿಯೇ ಧರ್ಮ ಮಾಡಿ ಪುಣ್ಯ ಸಂಪಾದನೆ ಮಾಡಬೇಕಮ್ಮ.
ನಿನ್ನ ಪುಣ್ಯಕ್ಕೆ ಬೆಂಕಿ ಬೀಳಲಿ. ಏನೇ ಮಲ್ಲಿ, ಹೀಗೆ ಬಂದ ಬಂದ ಬಿಕಾರಿಗಳಿಗೆ ಧರ್ಮ ಹಾಕುತ್ತಾ ಹೋದರೆ ನಾಳೆಗೆ ನಾವೆಲ್ಲರೂ ಭಿಕ್ಷೆ ಬೇಡುತ್ತಾ ಹೊರ ಬೀಳಬೇಕಾಗುತ್ತದೆ.
ಪರಮಾತ್ಮ, ಇವರೊಡನೆ ವಾದಿಸುತ್ತ ಕುಳಿತರೆ ಬಗೆಹರಿಯದ ಮಾತು. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಮಾಡಿಕೊಂಡು ಬರುವುದೇ ಯೋಗ್ಯ.
ಹೋಗುವಂತೆ ನಿಲ್ಲ. ಅತ್ತೆ, ಅತ್ತೆಯವರೇ,
ಯಾಕ್ರಿ, ಏನಾಯ್ತು?
ಅತ್ತಿಯವರೇ, ನಾವು ಗಾನಕ್ಕೆ ಕಟ್ಟಿದ ಗಡ್ಡೆ ಮೆಂತಿ ತಿರುಗಿ ತಿರುಗಿ ಮನೆ ಕೆಲಸ ಮಾಡಬೇಕು.
ಆ
ಇವಳು ಮಲ್ಲಯ್ಯ ಮಲ್ಲಯ್ಯ ಅಂತ ಮಲ್ಲಯ್ಯನ ಸೇವೆಯಲ್ಲಿ ನಲಿದಾಡಬೇಕು.
ಆ
ಇದು ಬಾಳೆವಂತರ ಲಕ್ಷಣವೇ. ನೀವೇ ಹೇಳಿ ಅತ್ತಿಯವರೇ.
ಹೇಳ್ತೀನಿ ಹೇಳ್ತೀನಿ. ಏನೇ ಮಲ್ಲಿ, ನಾನು ಹೇಳಿದಷ್ಟು ಕೇಳ್ಕೊಂಡು ಬಾಳ್ವೆ ಮಾಡುವೆ.
ಮತ್ತೆ ಯಾರನ್ನಾದ್ರೂ ನೋಡುವಿಯೋ?
ಅಥವಾ ದೇಶಾಂತರ ಎದ್ದು ಹೋಗುವೆವು.
ಏನೇ ಮಲ್ಲಿ, ಈಗ ಮನೆ ಕೆಲಸಗಳನ್ನು ಬಿಟ್ಟು ಎಲ್ಲಿಗೆ ಹೊಂಟಿರ್ವೆ?
ಅತ್ತೆಯವರೇ, ನಿಮ್ಮ ಅಪ್ಪಣೆಯಂತೆ ಮನೆಯಲ್ಲಿ ಅಡಿಗೆಯನ್ನೆಲ್ಲ ಮಾಡಿಟ್ಟಿದ್ದೇನೆ.
ಆ
ಶ್ರೀ ಚನ್ನ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಮಾಡಿಕೊಂಡು ತಡ ಮಾಡದೆ ಬರುವೆನಮ್ಮ.
ಅಮ್ಮಮ್ಮ ಕೇಳಿದ್ರೆ ಅತ್ತೆಯವರೇ, ತಮ್ಮ ಅಪ್ಪಣೆಯಂತೆ ಅಡುಗೆಯನ್ನು ಮಾಡಿಟ್ರು ಅಂತೆ.
ಆ
ಅಡುಗೆ ಮನೆಯಲ್ಲಿ ಒಂದಾದರೂ ಗಟ್ಟಿಯಾದ ಗಡಿಗೆ ಮಡಿಕೆ ಇದ್ರಲ್ಲವೇ ಇವರು ಅಡುಗೆ ಮಾಡಿಟ್ರು.
ಓ,
ನಾವು ಸುಳ್ಳು ಹೇಳಿದರೆ ನೀವೇ ಒಳಗೆ ಹೋಗಿ ನೋಡ್ಕೊಂಡ್ ಬನ್ನಿ.
ಆಗಲಿ ತಂಗಿ, ನಾನೇ ಹೋಗಿ ನೋಡಿಕೊಂಡು ಬರ್ತೀನಿ.
ಅತ್ತೆಯವರೇ, ಒಳಗೆ ಹೋಗಿ ನೋಡ್ಕೊಂಡ ಬರ್ರಿ ನೀವು.
ತಂಗಿ ಅಷ್ಟ ಮಾಡ್ತೀನಿ ತಗೋ.
ನಾವು ಸುಳ್ಳಂತೂ ಹೇಳಂಗ ಇಲ್ಲ ಯವ್ವ ಒಟ್ಟ ನಾವು.
ಹ್ಮ್ ಹ್ಮ್ ಸುಳ್ಳಂತೂ ಒಟ್ಟ ಹೇಳಂಗಿಲ್ಲ, ಕರೆ ಹೇಳುದು ಹುಟ್ಟ ಗೊತ್ತಿಲ್ಲ.
ಅವರು ನೋಡಿಕೊಂಡು ಬರಲಿ, ನಾನಂತೂ ಅಡಿಗೆಯನ್ನು ಮಾಡಿಟ್ಟು ಹೊರಗೆ ಬಂದ ಜಂಗಮನಿಗೆ ಕಂತಿ ಭಿಕ್ಷೆ ನೀಡಲು ಬಂದೆ. ಒಳಗೆ ಹೋಗಿ ನೋಡುವಷ್ಟರಲ್ಲಿ ಗಡಿಗೆ ಮಡಿಕೆಗಳೆಲ್ಲ ಒಡೆದು ಬಿದ್ದಿವೆ.
ಅಡಿಗೆ ಮನೆಯಲ್ಲಿ ಇದ್ದ ಗಡಿಗೆ ಮಡಿಕೆಗಳು ತಮ್ಮಟ್ಟಿಗೆ ತಾವೇ ಹೇಗೆ ಒಡಗುತ್ತವೆ? ಇಂಥ ಕವಳಕಂಟಕ ಮಾತುಗಳಿಗೆ ಮರಳಿಕೆ ನಾನೇನು ಹುಚ್ಚಿ ಅಲ್ಲ. ಆಳಾದವಳೇ ನನ್ನ ಮಗನೇ ವಸ್ತು ಏನು
ಇಂದು ಎನ್ನನ್ನು ಬಿಟ್ಟು ಅಗಲಿದೆಯಾ ತಂದೆ?
ಐತಿ ನೋಡಿ ನೋಡಿ ಎಷ್ಟೊಂದು ಸುಳ್ಳು ಹೇಳುವಳು. ಜಂಗಮನಿಗೆ ನೀಡಲು ಅವಸರದಿಂದ ಹೋಗುವಾಗ ಖಾಲಿ ಅಡವಿ ಒಡೆದಿರಬಹುದೊಂದು ಕ್ಷಣಪೂರ್ವದಲ್ಲಿ ಇವಳೇ ಹೇಳಿ ಈಗ ತಮ್ಮಷ್ಟಕ್ಕೆ ತಾವೇ ಒಡೆದ ಒಂದು ಹೇಳಲು ನಾಚಿಕೆ ಹೋಗುತ್ತದೆ.
ಏನೇ
ಅಕ್ಕ, ನೀವೇ ಈ ರೀತಿ ನಿಜ ಹೇಳಿದ ಬಳಿಕ ನನ್ನ ಮಾತು ಸುಳ್ಳೇ ಸರಿ, ಉಪಾಯವಿಲ್ಲ.
ಆಗಲಿ ಮಲ್ಲಿ, ಇನ್ನು ಮುಂದೆ ನಮ್ಮಂತ ಬಾಳ್ವಿವಂತರ ಮನೆಯಲ್ಲಿರಲು ಯೋಗ್ಯಳಲ್ಲ. ನೀನಾದರೂ ಶ್ರೀಮಂತರ ಮನೆತನದ ಹೆಣ್ಣು ಮಗಳು, ಕೆಲಸ ಬಗ್ಸಿಗಳು. ಎಂಥ ನಾಜೂಕಿದ ಕೆಲಸಕ್ಕೆ ನೀನು ಉಪಯೋಗವಿಲ್ಲ. ಪ್ರತಿ ದಿವಸ ಹತ್ತು ಅಷ್ಟು ನೀರು ತಂದು ಸಾಲು ಅಷ್ಟು ಜೋಳವನ್ನು ಬೀಸಿಕೊಡು. ಎಷ್ಟು ಕೆಲಸ ನಿನಗೆ ಒಪ್ಸಿರುವೇನು ತಿಳಿತೆ?
ಹಾ ಅತ್ತಿವರೇ,
ಆ ಆ
ಹಗುರಾದ ಎರಡೇ ಕೆಲಸ ಹೇಳಿ ಬಿಟ್ರಾಯ್ತು ನೀವುಗಳಿಗೆ.
ಆ
ಮುಂಜಾನೆ ಎದ್ದು ಮಡಿ ಸೀರೆಯನ್ನು ಉಟ್ಕೊಂಡು ಮೂರ್ಗೆರಿ ಭೂತಿ ಧರಿಸಿಕೊಂಡು ಕುಂಕುಮ ಹಚ್ಚಿಕೊಂಡು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ ಆಮೇಲೆ ಒಣಪಯ್ಯಾರ ಮಾಡುತ್ತಾ ಕಣ್ಣೊಬ್ಬ ಹಾರಿಸುತ್ತಾ ಸಂತೆಯ ಬಿದ್ದಿಯನ್ನು ಹಿಡಿದು ಮಲ್ಲಯ್ಯನ ಗುಡ್ಡಕ್ಕೆ ಹೋಗಿ ಅಲ್ಲಿದ್ದ ಜಂಗಮರನ್ನು ಸಮಾಧಾನ ಪಡಿಸಿ
ಆಹಾ ಓ ಆ
ಮಲ್ಲಿಕಾರ್ಜುನ.
ಅತ್ತಿಯವರೇ, ಅಲ್ಲಿದ್ದ ಜಂಗಮರನ್ನು ಸಮಾಧಾನ ಪಡಿಸಿ ತಿರುಗಿ ಬರ್ಬೇಕಾದ್ರೆ ಹೊತ್ತಿ ಹೊರಳಿ ಹೋಗುವುದು.
ತಂಗಿ, ಹೌದು.
ಆಮೇಲೆ ಈಕಿ ನೀರೇನ್ ತರ್ತಾಳ, ಜೋಳ ಯಾವಾಗ ಬೀಸ್ತಾಳ, ನಾವೇನ್ ರೊಟ್ಟಿ ಕಾಣ್ತೀವಿ?
ಆ ಹ್ಮ್
ನಿಮಗಂತೂ ಹುಚ್ಚು ಹಿಡ್ದಿದ್ದು ಹುಚ್ಚು.
ಹೌದವ್ವ.
ಹಗುರಾದ ಎರಡೇ ಕೆಲಸ ಹೇಳಿ ಬಿಟ್ರಾಯ್ತನು, ಮತ್ತಷ್ಟು ಏರಲ್ಲ ಕೈಯಾಳಿಗೆ.
ಅತ್ತೆಯವರೇ, ಒಕ್ಕಲಿಗರಾದ ನಮಗೆ ದಿನಾಲು ಜಳಕ ಜಾಪತ್ರಿ ಯಾಕೆ ಬೇಕ್ರಿ?
ತಂಗಿ, ಓ ತಂಗಿ, ಇವೆಲ್ಲ ಎದಕ್ ಬೇಕು ನೋಡು.
ಏನೋ ಹಬ್ಬ ಹುಣ್ಣಿಮೆ ಇದ್ದಾಗೊಮ್ಮೆ ಮೈ ತೊಳೆದುಕೊಂಡು ಜಂಗಮರ ಪಾದ ಪೂಜೆ ಮಾಡಿ ಪ್ರಸಾದ ಸ್ವೀಕರಿಸುವುದು ನಮ್ಮ ಧರ್ಮ.
ಹಾ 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 ಹೌದು.
ಅದನ್ನೆಲ್ಲ ಬಿಟ್ಟು ವಯ್ಯಾರ ಬಸವಂತ ನಡನೆ ಮಾಡುತ್ತಿರುವಲ್ಲ, ಇವಳಿಗೆ ಇನ್ನೇನು ಅನ್ಬೇಕು?
ಏನ್ ಅನ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿದಂತಾಗಿದೆ ತಂಗಿ.
ಅತ್ತಿಯವರೇ, ನನಗೂ ಕೂಡ ಇದೇ ಚಿಂತೆ.
ಆ ಓ ತಂಗಿ, ನಿನಗೆ ಚಿಂತೆ ಐತ, ಕೂಸ.
ಹಗಲು ಕೆಲಸಕ್ಕೆ ಮನುಷ್ಯ ಆಗುವುದಿಲ್ಲ, ರಾತ್ರಿ ಅಂತೂ ಕಣ್ಣಿಗೆ ಕಣ್ಣೇ ಹತ್ತುವುದಿಲ್ಲ.
ಹೌದರಾರಿಗೆಡಿಲಿ.
ಇವಳು ಹಿಂಗ ಮಾಡ ಹತ್ತಿದ್ರಿಂದ ನಮ್ಮ ಮನೆತನದ ಮರ್ಯಾದೆ ಹೇಗೆ ಉಳಿದಿತ್ತಂತ ಕೊರಗಿ ಕೊರಗಿ ಸಾಯ್ತಾ ಇದ್ದಾಳೆ ಅತ್ತಿಯವ್ರೇ.
ಏ ಹೌದಲ್ಲ ತಂಗಿ, ಕಣ್ಣ ತತ್ ಬಾತಟ್ಟು ಸಣ್ಣ ಆಗ್ಯಾವ.
ನಾ ಬರ್ಬರ್ತ ಸಣ್ಣ ಅಕ್ಕಾವ.
ದೇವರ ಒಳ್ಳೆ ಪೇಸ್ ಹಾಕಿದಲ್ಲ. ಈ ಮುಂಡಿ ಎಷ್ಟು ದಿನ ಅಂತು ನಿಮ್ಮನ್ನ ಮಾಟ ಮಾಡಿಸೋದ್ರಿಂದಲೇ ನನ್ನ ಬರಮರಡ್ಡಿ ಬೆಪ್ಪಾಯ್ಕುತ್ತ.
ದೇವಾ ಚನ್ನ ಮಲ್ಲಿಕಾರ್ಜುನ, ಪತಿಪಾದ ಸೇವೆಯಲ್ಲಿಯೇ ನಿರತಳಾಗಿ ಸದಾವ ಕಾಲ ನಿನ್ನ ಧ್ಯಾನ ಮಾಡುತ್ತಿರುವ ನನಗೆ ಈ ತರದ ಅಪಮಾನವೇ? ಸರ್ವ ಸಾಕ್ಷಿ ಪರಮೇಶ್ವರ, ನೀನೇ ಗತಿಯಪ್ಪ, ನನಗೆ ನೀನೇ ಗತಿ ತಂದೆ.
ಆ ಗತಿಗಡಿ ಮಲ್ಲಯ್ಯನೇ ನಿನ್ನ ಸಹಾಯಕನು, ಬೋಧಬಡಕ್ ಶಂಕರನೇ ನಿನ್ನ ಮೋಟಕ್ಕೆ ಹಚ್ಚುವನು. ಆ ಆಗಲಿ ಮಲ್ಲಿ, ಇನ್ನು ಮುಂದೆ ನನ್ನ ಅಪ್ಪನಿಲ್ಲದೆ ಅಡಿಗೆ ಮನೆಯಲ್ಲಿ ಕಾಲಿಡಬೇಡ. ನಿನ್ನ ಗಂಡನು ಕೂಡ ಮಾತಾಡೂ ಬೇಡ.
ಹಾ,
ಮನೆಯಲ್ಲಿ ಕಸ ಮುಸುರಿಗಳು ತೆಗಿಬೇಡ. ಪ್ರತಿ ದಿವಸ ಬೆಳಿಗ್ಗೆ ಎದ್ದು ಕೂಡಲೇ ದನಕಟ್ಟು ಮನೆಗೆ ಹೋಗಿ ಸಗಣಿ ಕಸಗಳನ್ನು ಮಾಡಿಕೊಂಡು ಆಮೇಲೆ ಕಾಗರ ದನಗಳನ್ನು ಬಿಟ್ಟುಕೊಂಡು ಗುಡ್ಡಕ್ಕೆ ಹೊರಡು. ನಾ ಹೇಳಿ ಕಳಿಸಿದಾಗ ಮಾತ್ರ ಊಟಕ್ಕೆ ಬಾ. ಎಷ್ಟು ಕೆಲಸ ನಿನಗೆ ಒಪ್ಸಿರೇನು ತಿಳಿದೆ?
ಆಗಲಿ.
ನಡಿ, ಏಟ್ ಮಾಡಿ ನೋಡು ಕಲಿತ್ರಿ
ಹಾ ಅತ್ತೆಯವರೇ, ಮನೆಯಲ್ಲಿ ನೀರ್ ತರುವುದು, ಬೀಸುವುದು, ಕುಟ್ಟುವುದು ಯಾರು ಮಾಡ್ಬೇಕ್ರಿ ಮತ್ತ?
ತಂಗಿ. ಆಹಾ ಅವ್ವ ಅವು ತಂಗಿ, ಏನ ಇದ್ರ ಮಾತ ಬಿಟ್ಟಲ್ಲ,
ಹಾ, ಮರ್ತ್ ಮರ್ತ ಹಿಂಗ ಮಾಡಿ ಇಟ್ಟಾಳ ನಮ್ಮನ.
ಏನಾಗೈತೆ ನಿಮ್ಗೆ ಇಬ್ಬರಿಗೂ?
ನಮ್ ತಂಗ್ ನೋಡ್ರಿ ಮಾಡಿ ಮಾಡಿ ಹಂಗ ಆಗ್ಯಾಳು, ಚಪ್ಪರ್ ಚಂಡಿನಂತ ಗಲ್ಲ ಅವಡತ್ತವ್ರಿ.
ಹೆಂಗಾಗ್ಯಾಳು? ಹೌದು ಯವ್ವ, ಇವ ಆದಾಗ ನನ್ ಬೇಸಾಗಿದೆ ನೋಡ ತಂಗಿ.
ಹಾ, ಹಿಂಗ ಎಲ್ಲವಾಯಿ ಜಾತ್ರಿ ದ್ಯಾಮನ್ ಜಾತ್ರಿ ಬರ್ತಾವ್ರಿ, ಮತ್ತ ಅರ್ಯಾಗ ಚಂಜಿಕ ಬಡಿತೀನ, ಅದಕ್ಕ ಪಾಡಗೇನ್.
ಆ
ಅತ್ತೆಯವರೇ, ಅವಳನ್ನೇ ಕರೆದು ಹೇಳಿರಿ,
ತಂಗಿ ಹಾ
ಹಾ, ನಮಗಂತೂ
ನಮಗಂತೂ ಸಾಧ್ಯವೇ ಇಲ್ಲ.
ಓ ನಿಮ್ಮ ಎಲೆ ಮಲ್ಲಿ. ಆ ಮೊದಲು ಮನೆಯಲ್ಲಿ ನೀರು ತಂದಿಟ್ಟು ಆಮೇಲೆ ದನಗಳನ್ನು ಬಿಟ್ಕೊಂಡು ಹೋಗು.
ಆಗಲಮ್ಮ.
ನಡಿ
ನಡಿ.
ನಡಿಯ ನಡಿಯ,
ನಡಿ. ನಡಿ.
ಈಗ ಹೊಕ್ಕಾಳ. ಹಾ,
ಹಿಂಗ ನೋಂದ್ ಎರಡು ರಾತ್ರಿ ಹಿಂಗ ಹಾಡ್ರಿ.
ಅತ್ತಿವರೇ, ಆ ದುಷ್ಟ ಮಲ್ಲಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ರಿ ಅಮ್ಮ.
ತಂಗಿ, ಹೌದಮ್ಮ.
ತಂಗಿ ಬಸಮ್ಮ, ಅತ್ತಿವರಿಗೆ ಬಹು ಶ್ರಮವಾಗಿದೆ.
ಅಕ್ಕ, ಗೋಧಿ ಹುಗ್ಗಿ,
ಗುಳಿಗೆ ಪಾಯಸ ಅವು ಮಾಡಕೊಂಡು ಬಾರ ಯವ್ವ.
ಅತ್ತೆಯವರೇ, ನೀವು ಒಳಗೆ ಹೋಗಿ ಕೈಕಾಲು ಮುಖವನ್ನು ತೊಳೆದುಕೊಂಡು ಬರುವಷ್ಟರಲ್ಲಿ ನಾವಿಬ್ಬರು ಅಡಿಗೆಯನ್ನು ಸಿದ್ಧ ಮಾಡಿ ಇಟ್ಟಿರುತ್ತೇವೆ.
ತಂಗಿ, ಹಾ ಹೌ ತಂಗಿ, ಮೊದಲ ಒಂದು ಸಿಂಗಲ್ ಪ್ಯಾಲು ತಯಾರಿ ಮಾಡಿಕೊಡ್ರಿ, ಹಸು ಸಾವಾಗೈತಿ.
ಯಾಕ್ರಿ?
ಹಾಲಿಲ್ಲ ಯವ್ವ.
ಯವ್ವ ಎಂತಾಕೆ ಯವ್ವ ನಮ್ಮತ್ತೆ ಮಸಾರು ಕಲಸಿದ ಬೋತಿ.
ಎಂತಾಕೆ ಎಂತಾಕೆ
ಯವ್ವ ಯವ್ವ ನಮ್ಮತ್ತೆ ಮಸಾರು ಕಲಸಿದ ಬೋತಿ.
ಎಲ್ಲಮ್ಮನಂತೆ ಸೊಸೆಯರ ಮೆಚ್ಚಿ, ಎಲ್ಲಮ್ಮನಂತೆ ಸೊಸೆಯರ
ಆಭರಣ
ಕರುಣ
ಆಭರಣ ಚಿತ್ತ ಕೆಸರಾಗಿ ಕಾಲೋಳು ಭಜನಕ್ಕೆ, ಚಿತ್ತ ಕೆಸರಾಗಿ ಕಾಲೋಳು ಭಜನಕ್ಕೆ ನಿಂತಲ್ಲೇ ಜನ ಜನ, ನಿಂತಲ್ಲೇ ಜನ ಜನ.
ಮುತ್ತೇನ ತಾಸಸಿಯ ಮೊತ್ತು ಮಾತಿದ ಗಿರಿಯ, ಮುತ್ತೇನ ತಾಸಸಿಯ ಮೊತ್ತು ಮಾತಿದ ಗಿರಿಯ, ಚಿಂತಿಲ ಎನಗ ಯಲಕ್ಕಿ ಗಣಿಯ, ಚಿಂತಿಲ ಎನಗ ಯಲಕ್ಕಿ ಗಣಿಯ, ಬಾರೆ ಮೋಹದ ಮಣಿಯ, ಬಾರೆ ಮೋಹದ ಮಣಿಯ.
ಎಂತಾಕೆ
ನಮ್ಮತ್ತೆ ಮೊಸರು ಕಲಸಿದ ಬುತ್ತಿ,
ಎಂತಾಕೆ ನಮ್ಮತ್ತೆ
ಮೊಸರು ಕಲಸಿದ ಬುತ್ತಿ.
ಎಲ್ಲಮ್ಮನಂತೆ ಸೊಸೆಯರ ಮೆಚ್ಚಿ, ಎಲ್ಲಮ್ಮನಂತೆ ಸೊಸೆಯರ ಮೆಚ್ಚಿ.
ಮಾಡುವಳೆ ಮಾಡುವಳೆ ಇವನ
ಕರುಣ
ಮೈಯೆಲ್ಲ ಆಭರಣ, ಅತ್ತಿ ಅಂತ ಕರುಣ ಮೈಯೆಲ್ಲ ಆಭರಣ. ಚಿತ್ತ ಕೆಸರಾಗಿ ಕಾಲೋಳು ಭಜನಕ್ಕೆ, ಚಿತ್ತ ಕೆಸರಾಗಿ ಕಾಲೋಳು ಭಜನಕ್ಕೆ ನಿಂತಲ್ಲೇ ಜನ ಜನ, ನಿಂತಲ್ಲೇ ಜನ ಜನ.
ಮುತ್ತೇನ ತಾಸಸಿಯ ಮೊದ್ದು ಮಾತಿದ ಗಿಳಿಯ ಮೊತ್ತೆ ನಂತ ಸೊಸೆಯ ಮೊದ್ದು ಮಾತಿದ ಗಿಳಿಯ
ಚಿಂತೆಲ್ಲ ಮಗ ಯಾಲಕ್ಕೆ ಗೊಣಿಯ, ಚಿಂತೆಲ್ಲ ಮಗ ಯಾಲಕ್ಕೆ ಗೊಣಿಯ,
ಬಾರೆ ಮೋಹದ ಮಣಿಯ, ಬಾರೆ ಮೋಹದ ಮಣಿಯ.
ಎಂತ ನಮ್ಮತ್ತೆ ಮೊಸರು ಕಲಸುವ ಬುತ್ತಿ,
ಎಲ್ಲಮ್ಮನಂತೆ ಸೊಸೆಯರನ್ನು, ಎಲ್ಲಮ್ಮನಂತೆ ಸೊಸೆಯರನ್ನು
ಮಾಡುವಳೆ
ಮಾಡುವಳೆ.
ಮಾಡುವಳೆ.